Hi hello friends, welcome back to my channel. Friends, ನೀವು ನೋಡ್ತಾ ಇದ್ದೀರಾ business women lifestyle in Kannada vlogs. Friends, ಇವತ್ತು ನನ್ನ ಸಂಡೇ ದಿನದ ಫುಲ್ ಡೇ vlog ನ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆಯೇ ಕೆಲವೊಬ್ಬರು ಕಮೆಂಟನ್ನು ಮಾಡಿದ್ರಿ, ಸೊ ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕಂದ್ರೆ ಎಷ್ಟು ಬಂಡವಾಳ ಹಾಕಬೇಕು, ಏನೆಲ್ಲ ಪ್ರೊಸೀಜರ್ ಇರುತ್ತೆ ಸ್ವಲ್ಪ ತಿಳಿಸಿ ಅಂತ. ಸೊ ನಾವು ಯಾವ ರೀತಿ ಮಾಡಿದ್ವಿ ಅದನ್ನು ನಾನು ಕಂಪ್ಲೀಟಾಗಿ ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆಯೇ ನೀವು ಔಟ್ಸೈಡಿಂದ ಸಾಲ ತಂದು ಬಿಸ್ನೆಸ್ನ ರನ್ ಮಾಡ್ಬೇಕು ಅಂದ್ಕೊಂಡ್ರು ಕೂಡ ಈ ಒಂದು ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ಎಲ್ಲಿ ಸಾಲನ ತರೋದು, ಹೇಗೆ ತಂದರೆ ನಮಗೆ ಹೇಗೆ ಲಾಭ ಮಾಡ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ನೋಡಿ. ಹೊಸದಾಗಿ ನೀವು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಸೊ ನೋಡ್ತಾ ಇರ್ಬೋದು, ಇವಾಗ ಮಾರ್ನಿಂಗ್ 5 o'clock ಆಗಿದೆ. ಸೊ ಇವಾಗ ಬೆಳಗಿನ ಒಂದು ಟೀ ಮತ್ತು ಸ್ವಲ್ಪ ಬಿಸಿನೀರನ್ನು ಕುಡಿದು ಫ್ರೆಶ್ ಅಪ್ ಆದ ನಂತರ 6 o'clockಗೆ ಶಾಪನ್ನು ಓಪನ್ ಮಾಡಿರೋದು. ಸೊ ಇವಾಗ ಚಳಿಗಾಲ ಆಗಿರೋದ್ರಿಂದ ಬೇಗನೆ ಬೆಳಗಾಗೋದಿಲ್ಲ, ಅಂದರೆ ನೈಟು ಸ್ವಲ್ಪ ಜಾಸ್ತಿ ಟೈಮ್ ಇರುತ್ತಂತ ಹೇಳ್ಬೋದು, ಡೇ ಸ್ವಲ್ಪ ಕಡಿಮೆ ಇರುತ್ತೆ. ಸೊ ಮಾರ್ನಿಂಗ್ ಚಳಿ ಇರೋದ್ರಿಂದ ಕಸ್ಟಮರ್ಸ್ ಬರೋದು ಕೂಡ ಕಡಿಮೆನೆ. ಸೊ ನಾವಂತೂ ಇನ್ ಟೈಮಿಗೆ ಶಾಪನ್ನು ಓಪನ್ ಮಾಡಲೇಬೇಕಲ್ವ, ಸೊ ಹಾಗಾಗಿ ಅದೇ ಟೈಮ್ಗೆ ಓಪನ್ ಮಾಡೋದು. ಸೊ ಸಮ್ಮರ್ ಆಗಿದ್ರೇನು, ಚಳಿಗಾಲ ಆಗಿದ್ರೇನು, ಮಳೆಗಾಲ ಆದ್ರೇನು ಒಂದೇ ಟೈಮ್ನೇ. ಯಾವುದೇ ವರ್ಕ್ ಆಗಿರ್ಬೋದು, ಬಿಸ್ನೆಸ್ ಆಗಿರ್ಬೋದು, ನಮ್ಮ ಒಂದು ಟೈಮಿಂಗ್ ಮ್ಯಾನೇಜ್ಮೆಂಟ್ ತುಂಬಾ ಚೆನ್ನಾಗಿದ್ದರೆ ಮಾತ್ರ ಆ ಒಂದು ಬಿಸ್ನೆಸ್ ಆಗಿರ್ಬೋದು, ವರ್ಕ್ ಆಗಿರ್ಬೋದು ನೀಟಾಗಿ ನಡೆಯುತ್ತೆ ಅಂತಲೇ ಹೇಳ್ಬೋದು. ಅದು ನಮ್ಮ ಜೊತೆಗೆ ಹಾಗೆ ನಮ್ಮ ಒಂದು ಹೆಲ್ತ್ ಮತ್ತು ಆ ಒಂದು ಬಿಸ್ನೆಸ್ ಕೂಡ ಚೆನ್ನಾಗಿ ರನ್ ಆಗ್ತಾ ಇರುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು. ಸೊ ಇವಾಗೆಲ್ಲನೂ ಬ್ರೇಕ್ಫಾಸ್ಟ್ನ ಮಾಡಿಕೊಂಡು ಇವಾಗ ಮಧ್ಯಾಹ್ನಕ್ಕೆ ಸ್ವಲ್ಪ ಬಾದಾಮಿ ಪೌಡರ್ನ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಪ್ರಜ್ವಲ್ಗೆ ನಾನು ಬೆಳಗ್ಗೆ ಹಾಲನ್ನು ಕೊಡೋದ್ರಿಂದ ಅದರಲ್ಲಿ ಈ ರೀತಿ ಮಿಲ್ಕ್ ಶೇಕನ್ನು ಮಾಡಿಕೊಡ್ತೀನಿ. ಅಂದರೆ ಬಾದಾಮಿ ಪೌಡರ್ನ ಮಿಕ್ಸ್ ಮಾಡಿ ಕೊಡೋದ್ರಿಂದ ಮಕ್ಕಳಿಗೆ ತುಂಬಾ ಹೆಲ್ತಿಗೆ ಒಳ್ಳೆಯದು. ಇದನ್ನು ನೀವು ಔಟ್ಸೈಡ್ ತರೋದಕ್ಕಿಂತ ಮನೆಯಲ್ಲಿನೇ ನೀವು ಈ ರೀತಿ ಹೆಲ್ದಿಯಾಗಿ ಮಾಡ್ಕೊಳ್ಬೋದು. ಸೊ ಅದು ಹೇಗೆ ಮಾಡ್ಕೊಳ್ಳೋದು ಅಂತೇಳಿ ಕೇವಲ ಒಂದು 100 ಗ್ರಾಮ್ ಬಾದಾಮಿನ ಯೂಸ್ ಮಾಡಿಕೊಂಡು ನೀವು ಈ ಒಂದು ಪೌಡರ್ನ ರೆಡಿ ಮಾಡ್ಕೊಳ್ಬೋದು. ಸೊ ಇದರಿಂದ ಹಣನೂ ಕೂಡ ಸೇವ್ ಮಾಡ್ಬೋದು, ಓಕೆನಾ. ಸೊ ಈ ಒಂದು ರೆಸಿಪಿನ ಶೇರ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ, ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ. ಮೊದಲೇದಾಗಿ ನಾನಿಲ್ಲಿ ಒಂದು 100 ಗ್ರಾಮ್ನಷ್ಟು ಬಾದಾಮಿನ ತೊಗೊಂಡಿದ್ದೀನಿ. ಇದನ್ನು ಸಿಪ್ಪೆನ ರಿಮೂವ್ ಮಾಡೋದಕ್ಕೋಸ್ಕರ ನಾನಿಲ್ಲಿ ಬಿಸಿ ನೀರಲ್ಲಿ ಈ ಒಂದು ಬಾದಾಮಿನ ಹಾಕಿ ಒಂದು 10ರಿಂದ 15 ನಿಮಿಷ ಹಾಗೆಯೇ ರೆಸ್ಟ್ ಮಾಡಲು ಬಿಡ್ತಾ ಇದ್ದೀನಿ. ಇವಾಗ ಒಂದು 15 ನಿಮಿಷ ಆದ ನಂತರ ನೋಡ್ತಾ ಇರ್ಬೋದು, ಇಲ್ಲಿ ಇದು ಈ ಸಿಪ್ಪೆ ಸ್ವಲ್ಪ ಸ್ಮೂತ್ ಆಗಿದೆ. ಇವಾಗ ನೀರನ್ನು ಸಪ್ರೇಟ್ ಮಾಡಿಕೊಂಡು ಈ ಒಂದು ಬಾದಾಮಿ ಸಿಪ್ಪೆನ ಬಿಡಿಸ್ಕೊಳ್ಬೇಕು. ಒಂದೊಂದೇ ಬಿಡಿಸ್ಕೊಳ್ತಾ ಕುಂತ್ರೆ ತುಂಬಾ ಟೈಮ್ ಹಿಡಿಯುತ್ತೆ. ಸೊ ಹಾಗಾಗಿ ಇದಕ್ಕೆ ಒಂದು ಬೆಸ್ಟ್ ಟಿಪ್ಪನ್ನು ತಿಳಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ರೆ ನಾನಿಲ್ಲಿ ಒಂದು ಕರ್ಶಿಫನ್ನು ತಗೊಂಡಿದ್ದೀನಿ. ಆ ಕರ್ಶಿಫಲ್ಲಿ ಈ ಒಂದು ಬಾದಾಮನ್ನ ಹಾಕಿ ಈ ರೀತಿ ಫೋಲ್ಡ್ ಮಾಡಿ ಅದನ್ನು ಈ ರೀತಿ ಮಿಕ್ಸ್ ಮಾಡಿದರೆ ಸಾಕು, ಅದರ ಸ್ಕಿನ್ ಎಲ್ಲನೂ ನೀಟಾಗಿ ರಿಮೂವ್ ಆಗುತ್ತೆ. ಅವಾಗ ನೀವು ಈಸಿಯಾಗಿ ಕಡಿಮೆ ಟೈಮಲ್ಲಿ ನೀವು ಈ ಒಂದು ಬಾದಾಮಿನ ಮೇಲ್ಗಡೆ ಸಿಪ್ಪೆನ ರಿಮೂವ್ ಮಾಡ್ಕೊಳ್ಬೋದು. ಇದೇ ರೀತಿ ನೀವು ಶೇಂಗನ ಬಾಯ್ಲ್ ಮಾಡ್ಕೊಂಡಾಗೂ ಕೂಡ ಈ ಒಂದು ಟಿಪ್ಸ್ನ ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ. ಇವಾಗ ಇಲ್ಲಿ ನೋಡ್ತಾ ಇದ್ದೀರಾ, ಒಂದು ಕಡಿಮೆ ಸಮಯದಲ್ಲಿ ನಾನು ಎಲ್ಲ ಬಾದಾಮಿನ ಸ್ಕಿನ್ನನ್ನು ರಿಮೂವ್ ಮಾಡ್ಕೊಂಡಿದ್ದೀನಿ. ಎಷ್ಟು ನೀಟಾಗಿ ಬಂದಿದೆ ಅಂತೇಳಿ. ಸೊ ಇವಾಗ ಈ ಬಾದಾಮಿ ಸಿಪ್ಪೆನ ಸಪ್ರೇಟ್ ಮಾಡಿಕೊಂಡು ಈ ಬಾದಾಮಿನ ನಾವು ಸ್ವಲ್ಪ ಹೊತ್ತು ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಸೊ ನಾನಿಲ್ಲಿ ಒಂದು ಪ್ಯಾನನ್ನು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಪ್ಯಾನ್ ಬಿಸಿ ಆದ ನಂತರ ಇದರಲ್ಲಿ ನಾವು ಮೊದಲಿಗೆ ಸಿಪ್ಪೆ ಬಿಡಿಸಿ ಇಟ್ಕೊಂಡಿರುವಂಥ ಈ ಬಾದಾಮಿನ ಹಾಕಿ ಒಂದು ಸ್ವಲ್ಪ ಹೊಂಬಣ್ಣ ಬರೋವರೆಗೂ ನೀಟಾಗಿ ಇದನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ಇದಕ್ಕೆ ನೀವು ಬೇಕಂದರೆ 1 ಟೇಬಲ್ ಸ್ಪೂನಷ್ಟು ತುಪ್ಪನೂ ಕೂಡ ಆ್ಯಡ್ ಮಾಡಿ ಈ ಒಂದು ಬಾದಾಮಿನ ಫ್ರೈ ಮಾಡ್ಕೊಳ್ಳಿ. ಸ್ಟವ್ನ ಲೋ ಟು ಹೈ ಫ್ಲೇಮಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಈ ಬಾದಾಮಿ ಸೀದೋಗಲಾರ ಥರ ನೀವು ನೋಡ್ಕೊಳ್ಬೇಕಾಗತ್ತೆ. ಇಲ್ಲಾಂದರೆ ಕಹಿಯಾಗಿ ಈ ಬಾದಾಮ್ ಪೌಡರ್ ತಿನ್ನೋದಕ್ಕೆ ಆಗಲ್ಲ. ಹಾಗಾಗಿ ಸ್ವಲ್ಪ ಪೇಷನ್ಸಿಂದ ಈ ರೀತಿ ಹೊಂಬಣ್ಣ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ಇವಾಗ ಇಲ್ಲಿ ನೋಡ್ತಾ ಇದ್ರೆ ಈ ರೀತಿ ಕ್ರಿಸ್ಪಿಯಾಗಿ ಫ್ರೈ ಆಗಿದೆ. ಇವಾಗ ಇದನ್ನು ನಾನು ಒಂದು ಪ್ಲೇಟಿಗೆ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದೇ ಪ್ಯಾನ್ಗೆ ನಾನಿಲ್ಲಿ 1 ಟೇಬಲ್ ಸ್ಪೂನಷ್ಟು ಪಿಸ್ತಾ ಹಾಗೆ 1 ಟೇಬಲ್ ಸ್ಪೂನಷ್ಟು ಬಾದಾಮಿನೂ ಕೂಡ ಹಾಕ್ಕೊಂಡು ಇದನ್ನು ಕೂಡ ಅಷ್ಟೇ ಸ್ವಲ್ಪ ಹೊತ್ತು ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ಇದನ್ನು ಇದರಲ್ಲಿ ಸೇರಿಸೋದ್ರಿಂದ ಇದರ ಫ್ಲೇವರ್ ಇನ್ನೂ ಚೆನ್ನಾಗಿರುತ್ತೆ, ಪಿಸ್ತಾ ಫ್ಲೇವರ್. ಸೊ ಹಾಗಾಗಿ ಇವಾಗ ನಾನಿಲ್ಲಿ ಒಂದು ಮಿಕ್ಸಿ ಜಾರ್ನ ತಗೊಂಡಿದ್ದೀನಿ. ಇದಕ್ಕೆ ನಾನಿಲ್ಲಿ 2 ಕಪ್ನಷ್ಟು ಸಕ್ಕರೆನ ಹಾಕ್ತಾ ಇದ್ದೀನಿ. 1 ಕಪ್ನಷ್ಟು ಬಾದಾಮಿಗೆ ನಾನಿಲ್ಲಿ 2 ಕಪ್ನಷ್ಟು ಸಕ್ಕರೆನ ಸೇರಿಸ್ಕೊಳ್ತಾ ಇದ್ದೀನಿ. ಸಕ್ಕರೆನ ಇಷ್ಟೇ ಹಾಕ್ಬೇಕಂತ ಇಲ್ಲ, ನೀವು ಸ್ವೀಟ್ ಜಾಸ್ತಿ ತಿನ್ನೋರಾದರೆ ನೀವು ಮಿಲ್ಕ್ ಶೇಕ್ ಮಾಡ್ಕೊಳ್ಳುವಾಗ ಇನ್ನು ಸ್ವಲ್ಪ ಸಕ್ಕರೆನೂ ಕೂಡ ಸೇರಿಸ್ಕೊಳ್ಬೋದು, don't worry. ಇವಾಗ ಇಲ್ಲಿ ನಾನು 2 ಕಪ್ನಷ್ಟು ಸಕ್ಕರೆ, ಇದರ ಫ್ಲೇವರ್ಗೋಸ್ಕರ ಒಂದು 5-6 ಏಲಕ್ಕಿನ ಹಾಕಿ ಈ ರೀತಿ ನುಣ್ಣಗೆ ಪೌಡರ್ ಮಾಡಿ ತಗೊಂಡಿದ್ದೀನಿ. ನಂತರ ಇದಕ್ಕೆ ಹುರಿದಿಟ್ಕೊಂಡಿರುವಂತಹ ಪಿಸ್ತಾ, ಬಾದಾಮಿ ಹಾಗೂ ಗೋಡಂಬಿನೂ ಕೂಡ ಹಾಕೊಳ್ತಾ ಇದ್ದೀನಿ. ಹಾಗೆ 1 ಟೇಬಲ್ ಸ್ಪೂನ್ನಷ್ಟು ಅರಿಶಿಣನೂ ಕೂಡ ಹಾಕ್ತಾ ಇದ್ದೀನಿ. ಅರಿಶಿಣ ಬದಲಾಗಿ ನೀವು ಕೇಸರಿ ಅಂತ ಸಿಗುತ್ತೆ ಮಾರ್ಕೆಟ್ಗಳಲ್ಲಿ, ಕೇಸರಿ ದಳನೂ ಕೂಡ ಹಾಕೊಂಡು ಗ್ರೈಂಡ್ ಮಾಡ್ಕೊಳ್ಬೋದು. ಇದಕ್ಕೆ ಕಲರ್ ತುಂಬಾ ಚೆನ್ನಾಗಿ ಬರ್ಬೇಕಂದ್ರೆ ಇದಕ್ಕೆ 1 ಟೇಬಲ್ ಸ್ಪೂನ್ ಅಷ್ಟು ಅರಿಶಿಣನೂ ಕೂಡ ಆ್ಯಡ್ ಮಾಡಿದ್ದೀನಿ. ಇವಾಗ ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಈ ರೀತಿಯಾಗಿ ಸ್ವಲ್ಪ ತರಿ ತರಿಯಾಗಿ ಈ ಒಂದು ಬಾದಾಮ್ ಪೌಡರ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇಷ್ಟೇ ಫ್ರೆಂಡ್ಸ್, ಇದನ್ನ ನೀವು ಏನು ಜಾಸ್ತಿ ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಜಸ್ಟ್ ಬಾದಾಮಿ, ಶುಗರ್, ಏಲಕ್ಕಿ ಮತ್ತೆ ಗೋಡಂಬಿ, ಪಿಸ್ತಾನ ಹಾಕಿ ನೀಟಾಗಿ ಗ್ರೈಂಡ್ ಮಾಡ್ಕೊಳ್ಳೋದು. ಇವಾಗ ಲಾಸ್ಟಲ್ಲಿ ಮೇಲ್ಗಡೆ ನಾನಿಲ್ಲಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿರುವಂತಹ ಪಿಸ್ತಾ, ಗೋಡಂಬಿ ಹಾಗೂ ಬಾದಾಮಿನೂ ಕೂಡ ಹಾಕಿ ಇದನ್ನ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದು ಮಾರ್ಕೆಟ್ಗಳಲ್ಲಿ ಸಿಗುವಂತಹ ದುಬಾರಿ ಬೆಲೆಯ ಬಾದಾಮ್ ಪೌಡರ್ ರೆಡಿ ಆಗಿದೆ. ಇವಾಗ ನಾವು ಮಿಲ್ಕ್ ಶೇಕ್ನ ಯಾವ ರೀತಿ ಮಾಡ್ಕೊಳ್ಳೋದಂತೇಳಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು 1 ಗ್ಲಾಸ್ ಹಾಲನ್ನು ಕುದಿಯೋದಕ್ಕೆ ಇಟ್ಟಿದ್ದೀನಿ. ಇದರಲ್ಲಿ ಒಂದು ಸ್ವಲ್ಪ ಸಕ್ಕರೆನೂ ಕೂಡ ಆ್ಯಡ್ ಮಾಡಿದ್ದೀನಿ. ನೀವು ಸ್ವೀಟನ್ನು ಹೆಚ್ಚು ಕಡಿಮೆ ಬ್ಯಾಲೆನ್ಸ್ ಇಲ್ಲಿನೇ ಮಾಡ್ಕೊಳ್ಬೋದು. ಇವಾಗ ಈ ಒಂದು ಕಪ್ಗೆ ನಾನಿಲ್ಲಿ ಹಾಲನ್ನು ಹಾಕಿ ನಂತರ ಇದರಲ್ಲಿ 2 ಕಪ್ನಷ್ಟು ಈ ಬಾದಾಮ್ ಪೌಡರ್ನ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು. ಸೊ ನಮ್ಮ ಒಂದು ಬಾದಾಮ್ ಮಿಲ್ಕ್ ಶೇಕ್ ರೆಡಿ ಆಗುತ್ತೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ವಾ ಎಷ್ಟು ಈಸಿಯಾಗಿ ಈ ಒಂದು ಬಾದಾಮ್ ಪೌಡರ್ನ ನಾವು ಮನೆಯಲ್ಲೇ ರೆಡಿ ಮಾಡ್ಕೊಳ್ಬೋದು ಅಂತೇಳಿ. ಮಕ್ಳಿಗೂ ಕೂಡ ಇದನ್ನು ಮಾರ್ನಿಂಗ್ ನೀವು ಮಿಲ್ಕಲ್ಲಿ ಕೊಡೋದ್ರಿಂದ ಹೆಲ್ತಿಗೂ ಕೂಡ ತುಂಬಾ ಒಳ್ಳೆಯದು. ಸೊ ಪಾಯಸಗಳನ್ನು ಮಾಡುವಾಗ ಹಾಗೆ ಕುಲ್ಫಿಗಳನ್ನು, ಯಾವುದಾದ್ರು ಐಸ್ ಕ್ರೀಮ್ಗಳನ್ನು ಮಾಡುವಾಗ ಈ ಒಂದು ಪೌಡರ್ನ ನೀವು ಮಿಕ್ಸ್ ಮಾಡಿ ಕೂಡ ಮಾಡ್ಬೋದು.
ಸೊ ಇನ್ಸ್ಟೆಂಟಾಗಿ ನೀವು ಮನೆಯಲ್ಲೇ ಈಸಿಯಾಗಿ ಹೆಲ್ದಿಯಾದಂತಹ ಬಾದಾಮ್ ಪೌಡರ್ನ ರೆಡಿ ಮಾಡ್ಕೊಳ್ಬೋದು, ಓಕೆನಾ? ಸೊ ಫ್ರೆಂಡ್, ನೋಡಿದ್ರಲ್ವಾ ಇವತ್ತಿನ ಈ ಒಂದು ಬಾದಾಮ್ ಪೌಡರ್ನ ಮನೆಯಲ್ಲಿ ಹೇಗೆ ಮಾಡ್ಕೊಳ್ಳೋದಂತೇಳಿ. ಈ ಒಂದು ರೆಸಿಪಿನ ನೀವು ಕೂಡ ಮನೆಯಲ್ಲಿ ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ, ಓಕೆ? ಸೊ ಇವಾಗ ಬಾದಾಮ್ ಪೌಡರ್ನ ರೆಡಿ ಮಾಡಿಕೊಂಡು ಒಂದು ಹೇರ್ ಕಂಟೈನರ್ ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ತೀನಿ. ಇದು 1 ಮಂತ್ವರೆಗೂ ನಮಗೆ ಆಗುತ್ತೆ. ಇವಾಗ ಇದೆಲ್ಲ ಕೆಲಸ ಮುಗಿಸೋಷ್ಟರಲ್ಲಿ ಸಂಜೆನೇ ಆಗೋಯ್ತು. ಸೊ ಬನ್ನಿ ಇವಾಗ ನಿಮ್ಮ ಒಂದು ಕ್ವಶನ್ಗೆ ಆನ್ಸರ್ನ ಮಾಡ್ತೀನಿ. ಫಸ್ಟ್ ನಾವು ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕಂದ್ರೆ ಎಷ್ಟು ಬಂಡವಾಳ ಹಾಕಬೇಕಂತ ನೀವು ಕೇಳಿರಿದ್ರಿ. ಸೊ ನಾವು ಸ್ಟಾರ್ಟಿಂಗೇನೆ ಅಂದರೆ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿರಲಿಲ್ಲ ಅಂದರೆ ನಾವು ಇಲ್ಲಿ ಒಂದು ರನ್ ಆಗುವಂಥ ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕಂದ್ರೆ ಆಲ್ರೆಡಿ ಅಲ್ಲಿ ಮಾಲ್ ಏನು ಸೇಲ್ ಆಗುತ್ತೆ ಏನಿಲ್ಲ ಅಂತ ನಮಗೆ ಗೊತ್ತಿರುತ್ತೆ. ಬಟ್ ಆದರೆ ನಾವು ಇಲ್ಲಿ ಹೊಸದಾಗಿ ಸ್ಟಾರ್ಟ್ ಮಾಡೋದ್ರಿಂದ ನಮಗೆ ಅಲ್ಲಿ ಏನು ಸೇಲ್ ಆಗುತ್ತಂತನೂ ಗೊತ್ತಿರೋದಿಲ್ಲ. ಸೊ ಅವಾಗ ನಾವು ಅದಕ್ಕೆ ಸ್ವಲ್ಪನೇ ಬಂಡವಾಳನ ಹಾಕಬೇಕಾಗತ್ತೆ. ಇಲ್ಲಾಂದರೆ ನಾವು ಇಲ್ಲಿ ಸೇಲ್ ಆಗಲಾರದ್ದೇ ನಾವು ಮಾಲನ್ನು ತೊಗೊಂಡು ಬಂದರೆ ಆವಾಗ ಸುಮ್ಮನೆ ಹಣ ವೇಸ್ಟ್ ಆಗ್ತಾ ಇರುತ್ತೆ. ಸೊ ಆ ರೀತಿ ಆಗೋದ್ರಿಂದ ನಾವು ಫಸ್ಟಿಗೆ ಬಂಡವಾಳ ಹಾಕಿರೋದು ಓನ್ಲಿ 40,000 ಅಷ್ಟೇ. 40,000ದಲ್ಲಿ ನಾವು ಫಸ್ಟು ಏನೆಲ್ಲ ಡೈಲಿ ಯೂಸ್ ಮಾಡುವಂತಹ ಐಟಮ್ಸ್ಗಳ ಅಷ್ಟೇ ತಂದಿದ್ದು. ಆ ನಂತರ ಏನು ಮಾಡಿದ್ವಿ ಅಂದರೆ ನಾವು ಏನೆಲ್ಲ ಕಸ್ಟಮರ್ಸ್ ಕೇಳ್ತಾರಲ್ವ ಅದನ್ನು ನಾವು ನೋಟ್ ಮಾಡ್ಕೊಳ್ತಾ ಹೋದ್ವಿ. ಆ ನಂತರ ಅದನ್ನು ತೊಗೊಂಡು ಬಂದು ಫಿಲ್ ಮಾಡ್ತಾ ಇದ್ವಿ. ಸೊ ಈ ರೀತಿ ಮಾಡೋದ್ರಿಂದ ನಿಮಗೆ ಜಸ್ಟ್ ಏನಿಲ್ಲ ಅಂದರೂ ಒಂದು 50,000ದಲ್ಲೇ ನೀವು ಶಾಪನ್ನು ಓಪನ್ ಮಾಡ್ಬೋದು ಸಣ್ಣದಾಗಿ. ದೊಡ್ಡದಾಗಿದ್ದರೆ ಅಲ್ಲಿ ಏನು ಸೇಲ್ ಆಗುತ್ತೆ ನೀವು ಫಸ್ಟಿಗೆ ನೋಡಿಕೊಂಡು ನೀವು ಎಲ್ಲ ಮಾಲನ್ನು ಸ್ಟೋರ್ ಮಾಡೋದು ಬೆಸ್ಟು. ಸುಮ್ಮನೆ ಎಲ್ಲ ಮಾಲನ್ನು ಸ್ಟೋರ್ ಮಾಡಿ ಜಾಸ್ತಿ ಬಂಡವಾಳ ಹಾಕಿ ನೀವು ಒಮ್ಮೆಲೆ ಲಾಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಆ ಮಾಲನ್ನು ಮತ್ತೆ ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ನೀವು ಸೇಲ್ ಆಗುತ್ತೆ, ಬಟ್ ಲೇಟಾಗಿ ಸೇಲ್ ಆಗುತ್ತೆ. ನಾವು ಫಸ್ಟ್ ಸ್ಟಾರ್ಟ್ ಮಾಡಿರೋದ್ರಿಂದ ಡೈಲಿ ಅದು ಖಾಲಿ ಆಗ್ತಾನೆ ಇರಬೇಕು 1 ವೀಕಲ್ಲಿ. ಆ ರೀತಿ ನೀವು ನೋಡ್ಕೊಳ್ಳೋದ್ರಿಂದ ನೀವು ಎಷ್ಟು ಬಂಡವಾಳ ಹಾಕಿರ್ತೀರ ಅದಕ್ಕೆ ನಿಮ್ಮ ಲಾಭದ ಜೊತೆಗೆ ಬಂಡವಾಳನೂ ಕೂಡ ಬಂದುಬಿಡುತ್ತೆ. ಸೊ ಈ ರೀತಿ ನೀವು ಮಾಡ್ಕೊಳ್ಳೋದು ಬೆಸ್ಟ್. ಏನಿಲ್ಲ ಅಂದರೂ ಒಂದು 50,000ಲ್ಲಿನೇ ನೀವು ಹೊಸ ಶಾಪನ್ನು ಓಪನ್ ಮಾಡ್ತೀರಾ ಅಂತಂದರೆ ಇಷ್ಟು ಬಂಡವಾಳ ಸಾಕಾಗುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ ಅಷ್ಟೇ. ನಿಮ್ಮ ಒಂದು ಏರಿಯಾ ಆಗಿರ್ಬೋದು, ಶಾಪ್ಗಳ ಮೇಲೆ ಇದು ಡಿಪೆಂಡ್ ಆಗಿರುತ್ತೆ. ಸೊ ಸಣ್ಣ ಅಂಗಡಿನ ಓಪನ್ ಮಾಡ್ತಾ ಇದ್ದೀವಿ ಅಂತಂದರೆ ಇಷ್ಟೇ ಸಾಕು. ಸೊ ನೆಕ್ಸ್ಟ್ ಟಿಪ್ ಬಂದು, ನಾವು ಸಾಲ ಮಾಡಿನೇ ಬಿಸ್ನೆಸ್ನ ನಡೆಸ್ತೀವಿ ಅಂದರೆ ಅದು ಟೋಟಲಿ ತಪ್ಪು. ಸೊ ಸಾಲ ಮಾಡಿ ನಾವು ಬಿಸ್ನೆಸ್ನ ನಡೆಸೋದ್ರಿಂದ ಅಲ್ಲಿ ಇಂಟ್ರೆಸ್ಟ್ ಆಗಿರ್ಬೋದು ಅಥವಾ ಅಲ್ಲಿರುವಂಥ ಕೆಲವೊಂದು ರೂಲ್ಸ್ಗಳಿಂದ ನಮಗೆ ಫೈನ್ ಬೀಳೋದಾಗಿರ್ಬೋದು, ಈ ರೀತಿ ಆಗ್ತಾ ಇರುತ್ತೆ. ಸೊ ನಾವು ಕಿರಾಣಿ ಶಾಪ್ ಇರೋದ್ರಿಂದ ನಾವು ಮನೆಯಲ್ಲಿನೂ ಕೂಡ ಅಲ್ಲಿನ ಸಾಮಾನುಗಳನ್ನೇ ಯೂಸ್ ಮಾಡೋದ್ರಿಂದ ನಮಗೆ ತುಂಬಾ ಅದರಿಂದ ಲಾಭ ಕಡಿಮೆ ಬರ್ತಾ ಇರುತ್ತೆ. ಸೊ ಹಾಗಾಗಿ ನೀವು ಸಾಲ ಮಾಡಿ ಬಿಸ್ನೆಸ್ನ ಮಾಡ್ತೀವಿ ಟೋಟಲ್ ಆಗಿ ಅಂತಂದರೆ ಅದು ಕಂಪ್ಲೀಟ್ಲಿ ರಾಂಗು. ನಿಮಗೆ ತುಂಬಾ ಲಾಸ್ ಆಗೋ ಚಾನ್ಸಸ್ ಇರುತ್ತೆ. ಒಂದೊಂದು ಸರಿ ಒಂದೊಂದು ಮಾಲ್ ತುಂಬಾ ವೇಸ್ಟ್ ಆಗ್ತಾ ಇರುತ್ತೆ. ಸೊ ಆವಾಗ ನಿಮಗೆ ಲಾಭ ಬರೋದೇ ಕಡಿಮೆ ಅಂದಾಗ ನೀವು ಎಲ್ಲಿ ಲೋನನ್ನು ಕಟ್ತೀರಲ್ವ. ಸೊ ಹಾಗಾಗಿ ನಾವು ಸ್ವಲ್ಪ ಕೇರ್ಫುಲ್ಲಾಗಿ ಸ್ವಲ್ಪ ಇನ್ನೊಂದು ಅದ್ರ ಮೇಲೇ ಡಿಪೆಂಡ್ ಆಗದೇನೆ ಅದ್ರ ಜೊತೆಗೆ ಇನ್ನೊಂದು ಸೈಡ್ ಬಿಸ್ನೆಸ್ನ ನೀವು ಮಾಡ್ಕೊಳ್ಳೋದು ಬೆಸ್ಟು. ಸೊ ಇಲ್ಲ ನಾವು ಎಲ್ಲನೂ ಎಲ್ಲಿಂದ ಮಾಡೋಕ್ಕಾಗತ್ತೆ, ನಾವು ಸಾಲ ಮಾಡಲೇಬೇಕು ಅಂದರೆ ಅದಕ್ಕೆ ಒಂದು ಬೆಸ್ಟ್ ಸೊಲ್ಯೂಷನ್ ಕೂಡ ಹೇಳ್ತೀನಿ. ಸೊ ನೀವು ಒಂದು ವೇಳೆ ಸ್ವಲ್ಪ ಮಾಲ್ ಇದೆ ನಮ್ಮ ಹತ್ರ, ಇನ್ನು ಶಾಪ್ಗೆ ಮಾಲನ್ನು ಹಾಕಿ ಇನ್ನೂ ಸ್ವಲ್ಪ ಡೆವಲಪ್ ಮಾಡಬೇಕು, ಇಲ್ಲ ನಮಗೆ ಅಂದರೆ ಒಂದು ವಾರಕ್ಕೆ ಸೇಲ್ ಆಗುವಂಥ ಐಟಮ್ಸ್ಗಳು ಮತ್ತು ಇದೆ, ಬಟ್ ಆದರೆ ಅದನ್ನು ಡೈಲಿ ಸೇಲ್ ಮಾಡುವಂಥ ಮಾಲ್ಗಳು ಕಡಿಮೆ ಆಗಿದೆ, ಏನಾದರೂ ಒಂದು ಇನ್ಸಿಡೆಂಟ್ ನಡೆದಿದೆ, ನಮಗೆ ರನ್ ಮಾಡೋದಕ್ಕೆ ಆಗ್ತಾ ಇಲ್ಲ ಅಂತಂದಾಗ ಸೊ ಈ ರೀತಿ ನೀವು ಬ್ಯಾಂಕ್ಗಳಲ್ಲಿ ಲೋನನ್ನು ತಗೊಳ್ಬೋದು. ಅದು ಯಾವುದು ಅಂತೇಳಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಈ ರೀತಿ ನೀವು I finance ಆಗಿರ್ಬೋದು, IDFC ಬ್ಯಾಂಕ್ಗಳು, ಈ ರೀತಿ ನೀವು ಬಿಸ್ನೆಸ್ಗಂತಲೇ ಇರುವಂಥ ಬ್ಯಾಂಕ್ಗಳು. ನೀವು ಸಣ್ಣ ಸಣ್ಣ ಬ್ಯಾಂಕ್ಗಳಲ್ಲಿ ಲೋನನ್ನು ತಗೊಂಡ್ರೆ ಏನಾಗುತ್ತೆ, ಸಂಘಗಳಾಗಿರ್ಬೋದು ಅಥವಾ ಇದೆ ಅಂತ ಹೇಳ್ತಾ ಇಲ್ಲ, ಬಟ್ ಸಂಘಗಳು ಈ ರೀತಿ ಇರುವಂಥ ಬ್ಯಾಂಕ್ಗಳಲ್ಲಿ ನಿಮಗೆ ಬಿಸ್ನೆಸ್ಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿ ಹೆಲ್ಪನ್ನು ಮಾಡೋದಿಲ್ಲ ಅವರು. ಸೊ ಕಂಟಿನ್ಯೂಸ್ ಆಗಿ ಕಟ್ಕೊಳ್ತಾ ಹೋಗ್ತಾರೆ. ಅಷ್ಟೇ ಟೈಮಲ್ಲಿ ನೀವು ಅದನ್ನು ನೀವು ಪರ್ಟಿಕ್ಯುಲರ್ ಆಗಿ ಕಂಪ್ಲೀಟ್ ಮಾಡಿದ ನಂತರನೇ ನಿಮಗೆ ಸಾಲನ ರೀಲೋನ್ ಮಾಡಿ ಕೊಡ್ತಾರೆ. ಬಟ್ ಇದರಲ್ಲಿ ಹಾಗಲ್ಲ, ಇಲ್ಲಿ ನಿಮಗೆ ಎಲ್ಲ ರೀತಿಯ ಫೆಸಿಲಿಟೀಸ್ ಇರುತ್ತೆ. ಸೊ ನೀವು ಬಿಸ್ನೆಸ್ಸಲ್ಲಿ ಚೆನ್ನಾಗಿ ನೀಟಾಗಿ ಎಲ್ಲ ಲೋನನ್ನು ಕಟ್ಕೊಳ್ತಾ ಬಂದರೆ ಸೊ ಅವರು ನಿಮಗೆ ಟಾಪ್ ಅಪ್ ಅಂತ ಹೇಳಿ ಅಥವಾ ನಿಮಗೆ ಇನ್ನೂ ಹೆಚ್ಚು ಹಲವಾರು ಕಡಿಮೆ ರೀತಿ ಇಂಟ್ರೆಸ್ಟಲ್ಲಿ ನಿಮಗೆ ಹಣನ ಕೊಡ್ತಾರೆ. ಸೊ ಈ ರೀತಿ ಮಾಡೋದ್ರಿಂದ ನಿಮಗೆ ಬಿಸ್ನೆಸ್ಗೆ ಜಾಸ್ತಿ ಮಾಲನ್ನು ತಗೊಂಡು ಹಾಕ್ಬೋದು. ಸೊ ಆವಾಗ ನೀವು ನೀಟಾಗಿ ಕಡಿಮೆ ಇಂಟ್ರೆಸ್ಟಲ್ಲಿ ಇರುವಂತಹ ಲೋನನ್ನು ಕಟ್ಟಿ ನಿಮ್ಮ ಬಿಸ್ನೆಸ್ನ ನೀಟಾಗಿ ರನ್ ಕೂಡ ಮಾಡ್ಬೋದು. ಸೊ ಕಡಿಮೆ ಟೈಮಲ್ಲಿ ನಿಮಗೆ ಈ ರೀತಿ ಹಣನ ಕೊಟ್ಟು ನಂತರ ನಿಮಗೆ ಹೆಲ್ಪನ್ನು ಮಾಡ್ತಾರೆ. ಸೊ ನೀವು ಒಂದು ವೇಳೆ ಸಾಲ ಮಾಡಿ ಬಿಸ್ನೆಸ್ನ ರನ್ ಮಾಡಬೇಕಂದ್ರೆ ಈ ಬ್ಯಾಂಕ್ಗಳನ್ನು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಖಂಡಿತ ನಿಮಗೆ ಬಿಸ್ನೆಸ್ ಲೋನ್ ತಗೊಳ್ಳೋದಕ್ಕೆ ಎಲಿಜಿಬಲ್ ಇದ್ದೀರಾ ಅಂದರೆ ಅವರು ಅದರದ್ದೇ ಆದಂಥ ಕೆಲವೊಂದು ಟೆಸ್ಟ್ಗಳನ್ನು ಮಾಡಿ ಡಾಕ್ಯುಮೆಂಟ್ಸ್ನ ತಗೊಂಡು ನಿಮಗೆ ಸಾಲನ ಕೊಡ್ತಾರೆ. ಸೊ ನೀವು ಈ ಬ್ಯಾಂಕ್ಗಳನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಬಿಸ್ನೆಸ್ಗೆ ನಿಮಗೆ ಗೊತ್ತಿಲ್ಲ ಅಂತಂದರೆ ಕೇಳಿ ತಿಳ್ಕೊಳ್ಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಎಲ್ಲರೂ ಹುಟ್ಟತಾನೆ ಎಲ್ಲನೂ ಕಲ್ತಿರೋದಿಲ್ಲ. ಸೊ ಹಾಗಾಗಿ ಟೈಮ್ ಸಿಚುವೇಶನ್ನಲ್ಲಿ ನಮ್ಮ ಒಂದು ಬಿಸ್ನೆಸ್ನ ನಾವು ಕಂಟಿನ್ಯೂಸ್ ಆಗಿ ರನ್ ಮಾಡಬೇಕಂತಂದರೆ ಈ ರೀತಿ ಬ್ಯಾಂಕ್ಗಳನ್ನು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಒಂದ್ಸರಿ ನಿಮಗೆ ಕಾಂಟ್ಯಾಕ್ಟ್ಗೆ ಅವ್ರು ಸಿಕ್ಕಿಲ್ಲ ಅಂತಂದರೆ ನೆಕ್ಸ್ಟ್ ಇನ್ನೊಂದ್ಸರಿ ಟ್ರೈ ಮಾಡಿ, ಬ್ರ್ಯಾಂಚ್ಗೆ ಹೋಗಿ ಮೀಟ್ ಮಾಡಿ, ಏನೂ ಆಗೋದಿಲ್ಲ. ಸೊ ಒಂದ್ಸರಿ ಟ್ರೈ ಮಾಡಿ, ಓಕೆನಾ? ಸೊ ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ಈ ಎಲ್ಲ ಟಿಪ್ಸ್ಗಳು ನಿಮಗೂ ಕೂಡ ಖಂಡಿತ ಯೂಸ್ಫುಲ್ ಆಯ್ತು ಅಂತ ಅಂದ್ಕೊಂಡಿದ್ದೀನಿ. ನೀವು ಕೇಳಿದಂಥ ಕ್ವಶನ್ಗೆ ಆನ್ಸರ್ ಕೂಡ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ನಿಮ್ಗೆ ಇನ್ನೇನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟಲ್ಲಿ ಕೇಳ್ಬೋದು, ನಾನು ಆದಷ್ಟು ವಿಡಿಯೋದಲ್ಲಿ ತಿಳಿಸೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಈ ಒಂದು vlog ನಿಮಗೂ ಖಂಡಿತ ಇಷ್ಟ ಆಯ್ತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ನಾಳೆ ಹೊಸ ವ್ಲಾಗ್ನೊಂದಿಗೆ ಮತ್ತೆ ನಿಮ್ಮನ್ನ ಮೀಟ್ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.